ನಿರ್ವಹಣೆಯೇ ಇಲ್ಲದೆ ಪಾಳುಬಿದ್ದ ತಂಗುದಾಣ. ಹೆಬಳೆಯ ಗಾಂಧಿನಗರ ಬಸ್ ನಿಲ್ದಾಣದ ಅವಸ್ಥೆ. ವಿದ್ಯಾರ್ಥಿಗಳಿಗೆ ಹಾಗೂ ಪ್ರಯಾಣಿಕರಿಗೆ ನಿತ್ಯ ತೊಂದರೆ. ಬೇರೆ ಅಂಗಡಿಗಳ ಮುಂದೆ ನಿಂತು ಬಸ್ ಕಾಯುವ ಪರಿಸ್ಥಿತಿ. ಪ್ರತಿನಿತ್ಯ ಸಾವಿರಾರು ಜನ ಸಂಚರಿಸುವ ಸ್ಥಳದಲ್ಲೇ ಈ ಸಮಸ್ಯೆ. ಸುಸಜ್ಜಿತ ತಂಗುದಾಣ ನಿರ್ಮಿಸಿಕೊಡುವಂತೆ ಸ್ಥಳೀಯರು ಒತ್ತಾಯ. ಇನ್ನೇನು ಒಂದೋ ಎರಡೋ ಮಳೆ ಬಂದ್ರೆ ಧೊಪ್ಪೆಂದು ಕೆಳಕ್ಕೆ ಬೀಳಲಿರುವ ಹಂಚುಗಳು, ಈಗಲೋ ಆಗಲೋ ಎನ್ನುವಂತಿದೆ ಗೋಡೆಗಳು. ನೇತು ಬಿದ್ದ ಪೋಸ್ಟ್ ಡಬ್ಬ, ಪಾಳು ಬಿದ್ದ ಕಟ್ಟಡದ ಎದುರು ಕಸದ ಗುಡ್ಡೆ. ಇದು ಜನನಿಬಿಡ ಪ್ರದೇಶವೊಂದರ ಬಸ್ ಸ್ಟಾಪ್ ಸ್ಥಿತಿಗತಿ. ಹೌದು, ಈ ಬಸ್ ನಿಲ್ದಾಣದ ಎದುರು ಜನ ನಿಲ್ಲುವುದು ಹೋಗಲಿ, ಬಸ್ಸುಗಳೇ ದೂರ ಹೋಗಿ ನಿಲ್ಲುತ್ತವೆ. ಯಾಕಂದ್ರೆ ಇಲ್ಲಿರುವ ತ್ಯಾಜ್ಯದಿಂದಾಗಿ ಘಮ್ಮೆಂದು ದುರ್ನಾತ ಮೂಗಿಗೆ ಅಪ್ಪಳಿಸುತ್ತದೆ. ಹೌದು, ಭಟ್ಕಳ ತಾಲೂಕಿನ ಹೆಬಳೆ ಪಂಚಾಯತ್ ವ್ಯಾಪ್ತಿಯ ಗಾಂಧಿನಗರದ ಬಸ್ ನಿಲ್ದಾಣದ ಚಿತ್ರಣವಿದು. ಎಸ್, ಕಳೆದ ಅನೇಕ ವರ್ಷಗಳಿಂದ ನಿರ್ವಹಣೆ ಇಲ್ಲದೆ ಕಟ್ಟಡ ಪಾಳು ಬಿದ್ದಿದ್ದು, ಶಾಲಾ ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ಬೇರೆ ಅಂಗಡಿಗಳ ಮುಂದೆ ನಿಂತು ಬಸ್ ಕಾಯುವ ಪರಿಸ್ಥಿತಿ ಬಂದೊದಗಿದೆ. ಇದೊಂದು ಹಳೆಯ ಬಸ್ ತಂಗುದಾಣ. ಕಟ್ಟಡ ಶಿಥಿಲಾವಸ್ಥೆ ತಲುಪಿ ಹಲವು ವರ್ಷಗಳೇ ಕಳೆದಿವೆ. ಪ್ರತಿನಿತ್ಯ ಸಾವಿರಾರು ಪ್ರಯಾಣಿಕರು ಬಸ್ಗಳಿಗಾಗಿ ಇಲ್ಲೇ ನಿಂತು ಕಾಯಬೇಕು. ಆದರೆ ಪಾಳು ಬಿದ್ದ ಕಟ್ಟಡ ನೋಡಿದ್ರೆ ಮನುಷ್ಯರಲ್ಲ, ಪ್ರಾಣಿಗಳು ಒಳಗೆ ಕಾಲಿಡುವುದಿಲ್ಲ. ವಿದ್ಯಾರ್ಥಿಗಳಂತೂ ಬೇರೆ ಬೇರೆ ಅಂಗಡಿಗಳ ಮುಂದೆ ನಿಂತು ಬಸ್ ಕಾಯಬೇಕು. ಇತ್ತೀಚೆಗೆ ಈ ಭಾಗದಲ್ಲಿ ಬಸ್ ಕೂಡ ನಿಲ್ಲಿಸುತ್ತಿಲ್ಲ ಎನ್ನುವ ಆರೋಪ ಕೇಳಿಬಂದಿದೆ. ಮಳೆ ಬಂದ್ರೆ ಒಂದೋ ದಾರಿಯಲ್ಲಿ ನಿಲ್ಲಬೇಕು, ಇಲ್ಲವೇ ಬೇರೆ ಅಂಗಡಿಗಳ ಮುಂದೆ ಹೋಗಿ ನಿಲ್ಲಬೇಕು. ಇದು ಮಳೆಗಾಲದ ಕಥೆ ಆದ್ರೆ ಇನ್ನು ಬೇಸಿಗೆಯು ಇದಕ್ಕೆ ಹೊರತಾಗಿಲ್ಲ. ಜೊತೆಗೆ ತಂಗುದಾಣದ ಸುತ್ತಲೂ ಆಳುದ್ದ ಗಿಡ ಗಂಟಿಗಳು ಬೆಳೆದು ಭಯದ ವಾತಾವರಣ ನಿರ್ಮಾಣವಾಗಿದೆ. ಇನ್ನು ಈ ಬಗ್ಗೆ ಸ್ಥಳೀಯರು ಹಲವಾರು ಬಾರಿ ಅಧಿಕಾರಿಗಳ ಗಮನಕ್ಕೆ ತಂದಿದ್ದು, ಗ್ರಾಮ ಪಂಚಾಯತಕ್ಕೆ ಮನವಿ ಕೂಡ ಸಲ್ಲಿಸಿದ್ದಾರೆ. ಆದರೆ ಪ್ರಯೋಜನ ಮಾತ್ರ ಶೂನ್ಯ. ಹಾಗಂತ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳಿಗೆ ಈ ವಿಷಯ ಗೊತ್ತಿಲ್ಲದೇನೂ ಇಲ್ಲ. ಆದರೂ ಜಡ್ಡುಗಟ್ಟಿದ ವ್ಯವಸ್ಥೆಯಿಂದಾಗಿ ತಂಗುದಾಣ ಸರಿಪಡಿಸದೆ ಹಾಳುಗೆಡವಿದ್ದಾರೆ. ಈ ಬಗ್ಗೆ ಸಾರ್ವಜನಿಕರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಇದು ಬಸ್ ಸ್ಟ್ಯಾಂಡು, ಇದು ನಮ್ಮದು ಹೆಬ್ಳೆ ಪಂಚಾಯಿತಿ ವ್ಯಾಪ್ತಿ ಬರುತ್ತೆ ಗಾಂಧಿನಗರದಲ್ಲಿ. ಇದು ಬಸ್ ಸ್ಟ್ಯಾಂಡು ಅಥವಾ ಕಸದ ತೊಟ್ಟಿ ಅಂತ ಗೊತ್ತಾಗೋದಿಲ್ಲ. ಏನಾಗಂದ್ರೆ ಪ್ರತಿಯೊಬ್ಬರು ಬಂದು ಕಸ ಇಲ್ಲೇ ಹಾಕ್ತಾರೆ. ಈಗ ಪಂಚಾಯತ್ ಆಲ್ರೆಡಿ ಕಸದ ಗಾಡಿ ಸ್ಟಾರ್ಟ್ ಮಾಡಿದ್ದಾರೆ, ಆದರೂ ಕಸ ತಂದು ಇಲ್ಲೇ ಹಾಕ್ತಾರೆ. ಈಗ ಏನಾಗಿದೆ, ಆಲ್ರೆಡಿ ಮುರ್ಕ ಬಿದ್ದಿದೆ. ಈಗ ಆಲ್ರೆಡಿ ಒಂದು ವರ್ಷದಲ್ಲಿ ಒಂದು 2 ಸಾರಿ ಆದರೂ ನಾವು ಪಂಚಾಯತ್ದವ್ರಿಗೆ ಮನವಿ ಕೊಡ್ತಾ ಇದ್ದೀವಿ, ಬಸ್ ಸ್ಟ್ಯಾಂಡ್ ಸರಿ ಮಾಡಿಸಿ, ಬಸ್ ಸ್ಟ್ಯಾಂಡ್ ಸರಿ ಮಾಡಿಸಿ ಅಂತೇಳಿ. ಆದರೂ ಇನ್ನೂ ತನಕ ಯಾವುದೇ ಥರದ ಕಾಮಗಾರಿ ಆಗಲಿಲ್ಲ. ಈ ಕಸ ಒಂದು ತೆಗಿತಾರೆ, ಮತ್ತು ಕಸ ತಗೊಂಡು ಹಾಕ್ತಾರೆ. ಈ ಬಸ್ ಸ್ಟ್ಯಾಂಡ್ ಇದನ್ನು ಪೂರ್ತಿ ತೆಗೆದು ಬೇರೆ ಬಸ್ ಸ್ಟ್ಯಾಂಡ್ ಮಾಡಿ ಕೊಡಬೇಕಾಗುತ್ತೆ. ಬಸ್ ಸ್ಟ್ಯಾಂಡ್ ಮಾಡಲಿಲ್ಲ ಅಂದರೆ ಮಕ್ಕಳೆಲ್ಲ ಅಲ್ಲಿ ಶಾಲೆ ಹೋಗೋರು ಅಲ್ಲಿ ಹೊರಗಡೆ ಬೇರೆ ಅಂಗಡಿಗಳ ಹೊರಗಡೆ ನಿಲ್ತಾರೆ. ಮಳೆ ಇರಲಿ ಬಿಸಿಲು ಇರಲಿ ಅವ್ರು ಹೊರಗಡೆ ಬೇರೆ ಅಂಗಡಿಗಳ ಭಾಗದಲ್ಲಿ ನಿಲ್ಲಬೇಕಾಗ್ತದೆ. ಅದಕ್ಕೋಸ್ಕರ ಈ ಬಸ್ ಸ್ಟ್ಯಾಂಡನ್ನು ಹೊಸದಾಗಿ ಸರಿ ಮಾಡಿಸಿ ಈ ಕಸ ತೆಗೆದು ಕ್ಲೀನ್ ಮಾಡಿ ಕೊಡಬೇಕು. ಈಗ ಆಲ್ರೆಡಿ ಮನವಿ ಕೊಟ್ಟಾಯಿತು, ಅವ್ರಿಗೆ ಅಲ್ಲಿ ಪಂಚಾಯತ್ಗೆ ಹೋಗಿ ಹೇಳಿ ಆಯಿತು, ಇನ್ನೂ ತನಕ ಯಾವುದೇ ಥರದ ವ್ಯವಸ್ಥೆ ಮಾಡಲಿಲ್ಲ. ಇನ್ನು ಮುಂದೆ ಅವ್ರು ಹಾಗೆ ಇಟ್ಟರೆ ನಾವು ಸಾರ್ವಜನಿಕರು ಇದನ್ನು ತೆಗೆದು ಬೇರೆ ಯಾವುದಾದ್ರು ಅಂಗಡಿ ಗಿಂಗಡಿ ಹಾಕ್ತಾರೆ ಜನ. ನನಗನ್ಸಿದ ಪ್ರಕಾರ ನಾನು ಸಣ್ಣ ಇರುವಾಗಲಿಂದನೂ ಈ ಬಸ್ ಸ್ಟಾಪು ಇಲ್ಲಿತ್ತು. ಅಂದರೆ ನನಗಿಂತ ಮೊದಲೇ, ಅಂದರೆ ನಾನು ನೋಡಿದಾವಾಗಿಂದ ಇದ್ದಂಥ ಪ್ರಕಾರ ಒಂದು 50 ವರ್ಷದ ಮೇಲೆ ಆಯಿತು ಈ ಬಸ್ ಸ್ಟಾಪ್ ಇಲ್ಲಿದ್ದು. ಬಟ್ ಈಗ ಹಾಳು ಬಿದ್ದು ಸುಮಾರು ಒಂದು 5 ವರ್ಷ ಆಯಿತು. ಆ 5 ವರ್ಷದ ಈಚೆ ಕಡೆಗೆಲ್ಲ ಇದೇ ಥರ ವರ್ಷದಿಂದ ವರ್ಷ ಹಂಚೆಲ್ಲ ಬಿದ್ದು ಎಲ್ಲ ಹೋಗ್ತಾ ಇದೆ. ಸೊ ಹಾಗಾಗಿ ಪಂಚಾಯತ್ದವ್ರಿಗೆ ಹೇಳಿ ತುಂಬ ಟೈಮ್ ಆಯಿತು. ಇನ್ನು ಪಂಚಾಯತ್ದವ್ರು ಯಾವುದೇ ಥರ ಆ್ಯಕ್ಷನ್ ತಗೊಳ್ಳಿಲ್ಲ. ಪ್ರತಿ ಸಾರಿ ಹೇಳ್ದವಾಗಲೂ ಬರ್ತಾರೆ, ಇಲ್ಲಿ ಕಸ ತೆಗಿತಾರೆ, ಹೋಗ್ತಾರೆ, ಮತ್ತೆ ಕಸ ತಗೊಬಂದು ಜನ ಇಲ್ಲೇ ಹಾಕ್ತಾರೆ. ಸೊ ಬಸ್ ಸ್ಟ್ಯಾಂಡ್ ಯಾವಾಗ ಅಭಿವೃದ್ಧಿ ಆಗುದಿಲ್ವೋ ಅಲ್ಲಿ ತನಕ ಕಸ ಹಾಕೋದು ನಿಲ್ಲುವುದಿಲ್ಲ. ಸೊ ಫಸ್ಟಿಗೆ ಪಂಚಾಯತ್ದವರು ಬಸ್ ಸ್ಟ್ಯಾಂಡನ್ನು ಸರಿ ಮಾಡಿಸ್ಬೇಕು. ಅದನ್ನು ಬೇರೆ ಥರ ಏನಾದರೂ ಹೊಸದಾಗಿ ಮಾಡಿದ್ರೆ ಅವಾಗ ವಿದ್ಯಾರ್ಥಿಗಳಿಗೂ ಜನರಿಗೂ ಇಲ್ಲಿ ಒಂದು ಏನಿಲ್ಲ ಅಂದರೂ ದಿನಕ್ಕೆ ಸಾವಿರಾರು ಜನ ಬಡ್ಕಳಕ್ಕೆ ಹೋಗ್ತಾರೆ ಇಲ್ಲಿಂದನೇ. ಇಲ್ಲಿ ರಿಕ್ಷಾ ಸ್ಟ್ಯಾಂಡ್ ಇದೆ, ಬಸ್ ಸ್ಟಾಪ್ ಇದೆ, ಎಲ್ಲ ಇದೆ. ಆದರೂ ಬಸ್ ನಿಲ್ಲಿಕ್ಕೆ ಬಸ್ ಸ್ಟಾಪ್ ಇಲ್ಲ. ಬಸ್ ಬೇರೆ ಬೇರೆ ಅಂಗಡಿ ಬಾಗಿಲದಲ್ಲಿ ನಿಂತ್ಕೊಂಡು ಬಸ್ಸಿಗೆ ಕೈ ಮಾಡಬೇಕಾಗುತ್ತೆ. ಸೊ ಇದು ಪಂಚಾಯತ್ದವರು ಅದನ್ನು ಅರ್ಥ ಮಾಡಿಕೊಂಡು ಆದಷ್ಟು ಬೇಗ ಸರಿ ಮಾಡಿದ್ರೆ ಸರಿ. ಇಲ್ಲೇ ಇಲ್ಲಿ ಸ್ವಲ್ಪ ವರ್ಷ ಅಂತ ಹೇಳಿದ್ರೆ ಇದು ಬಿದ್ದೋದ ನಂತರ ಯಾರಾದರೂ ಬಂದು ಒತ್ತುವರಿ ಮಾಡ್ಕೊಂಡು ಅಂಗಡಿ ಮಾಡ್ಕೊಂಡಿರ್ತಾರೆ. ಆಮೇಲೆ ಪಂಚಾಯತ್ದವ್ರು ಏನೂ ಮಾಡೋಕ್ಕಾಗೋದಿಲ್ಲ. ಸೊ ಈಗಲೇ ಎಚ್ಚೆತ್ಕೊಂಡು ಪಂಚಾಯತ್ದವರು ಅಥವಾ ಏನು ತಾಲೂಕು ಆಡಳಿತದವರು ಇದನ್ನು ಬಸ್ ಸ್ಟಾಪನ್ನು ಸರಿ ಮಾಡಿಸಿದ್ರೆ ಒಳ್ಳೆಯದು.
ಒಟ್ಟಿನಲ್ಲಿ ಕಣ್ಣಿದ್ದು ಕುರುಡರಂತೆ ವರ್ತಿಸುತ್ತಿರುವ ಇಂತಹ ವ್ಯವಸ್ಥೆ ವಿರುದ್ಧ ಜನ ನಿತ್ಯ ಹಿಡಿಶಾಪ ಹಾಕ್ತಿದ್ದಾರೆ. ಸ್ಥಳೀಯ ಆಡಳಿತವಂತೂ ಈ ಬಗ್ಗೆ ಲಕ್ಷ್ಯ ವಹಿಸ್ತಿಲ್ಲ. ಆದರೆ ಕ್ಷೇತ್ರದ ಶಾಸಕರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯರಾದರೂ ಈ ಬಗ್ಗೆ ಗಮನಹರಿಸಿ ಒಂದು ಸುಸಜ್ಜಿತ ತಂಗುದಾಣ ನಿರ್ಮಿಸಿಕೊಡಲಿ ಎಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ನೂತನ ಬಸ್ ನಿಲ್ದಾಣ ನಿರ್ಮಿಸಿದರೆ ವಿದ್ಯಾರ್ಥಿಗಳಿಗೆ ಹಾಗೂ ಸ್ಥಳೀಯರಿಗೆ ಸಾಕಷ್ಟು ಅನುಕೂಲವಾಗಲಿದೆ ಎಂಬುದು ಎಲ್ಲರ ಅಭಿಪ್ರಾಯ. Special desk, Marikamba news.